nudigattu ಅರ್ಥ ವಿಶೇಷ. ಕತ್ತಿಮಸೆ ದ್ವೇಷ ಸಾಧಿಸು, ಬೆನ್ನು ತಟ್ಟು ಪ್ರೋತ್ಸಾಹಿಸು. ನಾಯಿ ಜನ್ಮ ಹೀನ ಬಾಳು. ಮೈಮರೆ ತಲ್ಲೀನನಾಗು. ನಿಟ್ಟುಸಿರು ಬಿಡು, ಬಿಡುಗಡೆ ಹೊಂದು. ಕೈಕೊಡು, ಮೋಸ ಮಾಡು. ಶತಾಯಗತಾಯ ಹೇಗಾದರೂ ಮಾಡಿ. ಹೊಟ್ಟೆ ಉರಿ, ಅಸೂಯೆಪಡು. ಕಾಲಿಗೆ ಬುದ್ಧಿ ಹೇಳು, ಓಡಿ ಹೋಗು. ಗಂಟಲು ಕಟ್ಟು, ಗದ್ಗದಿತನಾಗು. ಹೊಂಚು ಹಾಕು, ಸಮಯ ಸಾಧಿಸು. ತಲೆದೂಗು, ಮೆಚ್ಚುಗೆ ಸೂಚಿಸು. ವಿಷಕಾರಿ, ದ್ವೇಷ ಸಾಧಿಸು. ಹೊಂಚು ಹಾಕು, ಸಮಯ ನಿರೀಕ್ಷಿಸು. ಕಣ್ತೆರೆ, ಎಚ್ಚರಗೊಳ್ಳು. ಕಾಡು ಪಾಲಾಗು, ಅನಾಥನಾಗು. ತಲೆಬಾಗು, ಶರಣಾಗು. ಒಪ್ಪು. ಬೆನ್ನು ತಟ್ಟು, ಪ್ರೋತ್ಸಾಹಿಸು.